ಮುಂದಿನ ವರ್ಷಕ್ಕೆ 20ರಿಂದ 22, 23 ಕ್ವಿಂಟಲ್ ಅಡಿಕೆ ಬೆಳಿತೀನಿ ಅನ್ನೋ ಧೈರ್ಯ ಇದೆ ನನಗೆ.
ಕ್ವಿಂಟಲ್ ಒಣ ಅಡಿಕೆ?
ಅದು ಒಣ ಅಡಿಕೆನೇ.
ಬರೀ 1.5 ಎಕರೆ?
1.5 ಎಕರೆಯಲ್ಲಿ.
22 ಕ್ವಿಂಟಲ್.
ಹ್ಞೂ ಸರ್, ಬೆಳಿತೀನಿ ಅನ್ನೋದು ಇದಿದೆ, ಶ್ರಮ, ಧೈರ್ಯ ಇರಬೇಕು. ನಾನು ಸರ್ 3 ವರ್ಷದಿಂದ ಬರೀ 1.75 ಲಕ್ಷಕ್ಕೆ ತೋಟ ಕೊಟ್ಟಿದ್ದೆ. 1.75 ಲಕ್ಷಕ್ಕೆ ಕೊಟ್ಟಿದ್ದೆ.
ಬರೀ ಕೇಣಿ ಕೊಟ್ಟಿದ್ರೆ?
ಕೇಣಿ ಕೊಟ್ಟು.
ಅಲ್ಲ, ನೀವೇ ಕೇಣಿ ಇನ್ನೊಬ್ರು ತಗತಿದ್ರೆ ಅಂತ ನೀವು 1.75 ಲಕ್ಷ
ಸರ್, ಅವಾಗ ಸರ್ ಕೇಳಿ, ಪರಿಸ್ಥಿತಿ ಹಂಗ್ ಬರ್ತವೆ.
ಓ, ಕಷ್ಟ.
ಕಷ್ಟ ಅನ್ನೋದು ಬಂದಾಗ 1.75 ಲಕ್ಷ ಕೊಟ್ಟೆ. ಆಮೇಲೆ ಒಂದು 150 ಚೀಲ ಗೊಬ್ಬರ, ಕುರಿ ಗೊಬ್ಬರ ಇಳಿಸ್ದೆ. ಒಂದ್ 2 ವರ್ಷ ಇಟ್ಟೆ, ಏನು ಪ್ರಯೋಜನ ಕಾಣಲಿಲ್ಲ. 2, 2.25 ಲಕ್ಷ ಇಷ್ಟರಲ್ಲೇ ಬಂತು. ಆಮೇಲೆ ಇವರು ಅದೇ ಪರಶುರಾಮ್ ಅಂತಂದ್ರಲ್ಲ, ಅವ್ರು ಬಂದು ಸರ್ ಇಡೀ ಇಟ್ ನೋಡಿ ಅಂತ ಇದ್ ಮಾಡಿದ್ರು.
ಅಕ್ಷಯ ಸಮೃದ್ಧಿ.
ಅವಾಗ ನಾನೇನ್ ಮಾಡ್ದೆ, ಏನೋ ಇದ್ ಮಾಡ್ಕೊಂಡ್ ಆಗಿದ್ದಾನೆ ಅದ್ಬಿಟ್ಟು ದುಡ್ಡು ಕೊಟ್ಟೆ, ಇಟ್ಟೆ ಸರ್. ಆತ ಮುಂದಿನ ವರ್ಷಕ್ಕೆ 5 ಲಕ್ಷ ಕೊಟ್ಟೆ ತೋಟ.
5 ಲಕ್ಷ.
5 ಲಕ್ಷ ಕೊಟ್ಟೆ. ಇವತ್ತು
ಯಾಕೆ ನಿಮ್ಮದು 1300 ಗಿಡ ಇದ್ರೆ 400 ಗಿಡ ಇನ್ನೂ ಬಸ ಬರಂತವ, ಇನ್ನ ಬರಂತ 1000 ಗಿಡ ಬರಂತದ.
ಇನ್ನೂ ಇದೆ. ಮುಂದಿನ ವರ್ಷಕ್ಕೆ 20ರಿಂದ 22, 23 ಕ್ವಿಂಟಲ್ ಅಡಿಕೆ ಬೆಳಿತೀನಿ ಅನ್ನೋ ಧೈರ್ಯ ಇದೆ ನನಗೆ. ಅದು ಒಣ ಅಡಿಕೆನೇ.
ಕ್ವಿಂಟಲ್ ಒಣ ಅಡಿಕೆ? ಬರೀ 1.5 ಎಕರೆ?
1.5 ಎಕರೆಯಲ್ಲಿ.
22 ಕ್ವಿಂಟಲ್.
ಹ್ಞೂ ಸರ್, ಬೆಳಿತೀನಿ ಅನ್ನೋದು ಇದಿದೆ, ಶ್ರಮ, ಧೈರ್ಯ ಇರಬೇಕು.